ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ನನ್ನ ಕಂದ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೇದಾಗಿ, ನನ್ನ ಕಂದ ಮುದ್ದು ಹೊನ್ನ ಡ್ಯಾಶ್ ಮುದ್ದು. ಉತ್ತರ ತವರಿ. ಎರಡನೇದಾಗಿ, ನಡೆದಾಡ ಕಂದನ ಡ್ಯಾಶ್ ನೋಡೀನಿ ನಡಿಗೀಯ ಅಂದರೆ ನಡಿಗೆಯ ಅಂತ. ಮೂರನೇದಾಗಿ, ತೊಟ್ಲಾನ ಡ್ಯಾಶ್ ದಿಟ್ಟಿಯಾದವಂದ. ಉತ್ತರ ಕೂಸಿಗೆ. ನಾಲ್ಕನೇದಾಗಿ, ಕರಿಬೇವಿನ ಡ್ಯಾಶ್ ತೆಗೆದೇನ. ಉತ್ತರ ದಿಟ್ಟಿ. ಐದನೇದಾಗಿ, ಕಂಡದ್ದು ಕನಸಾಗಿ ಡ್ಯಾಶ್ ಸವಿಯಾಗಿ. ಉತ್ತರ ಉಂಡದ್ದು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆವರಣದಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಅಕ್ಷರಗಳಲ್ಲಿ ಸರಿಯಾದುದನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿ ಅರ್ಥಪೂರ್ಣ ಪದ ರಚಿಸಿರಿ. ಬ್ರಾಕೆಟಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಯಾ ದ ಡ ವಿ ರು ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನ ಡ್ಯಾಶ್ ಲು ಅಂತ ಇದೆ, ನವಿಲು. ಎರಡನೇದು ಸವಿಯಾಗಿ, ಸವಿಯಾಗಿ. ಮೂರನೇದು ಕಿರುಗೆಜ್ಜೆ, ಕಿರುಗೆಜ್ಜೆ. ಎಲ್ಲ ಇಲ್ಲಿರುವಂಥ ಅಕ್ಷರಗಳಿಂದ ಭರ್ತಿ ಮಾಡಿರೋದು ಮಕ್ಕಳ ಇದೆಲ್ಲ. ಓಕೆ, ನಾಲ್ಕನೇದಾಗಿ ಕಂದವ್ವ. ಐದನೇದು ಸಡಗರ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ನೀ ಮುದ್ದು ನನ್ನ. ಸರಿಯಾದ ಉತ್ತರ ಬಳಗಾಕ. ಇಲ್ಲಿದೆ ನೋಡಿ, ಈ ಉತ್ತರನ ಇಲ್ಲಿ ಬರೀಬೇಕು. ಎರಡನೇದಾಗಿ ತೊಟ್ಲಾನ ಕೂಸಿಗೆ. ಸರಿಯಾದ ಉತ್ತರ ದಿಟ್ಟಿಯಾದ ಒಂದ. ಮೂರನೇದಾಗಿ ಕರಿಬೇವಿನ ದಿಟ್ಟಿ. ಸರಿಯಾದ ಉತ್ತರ ತೆಗೆದೇನ. ನಾಲ್ಕನೇದಾಗಿ ಕಂದಯ್ಯ ಮಾಡೋ. ಸರಿಯಾದ ಉತ್ತರ ನಿದ್ದೀಯ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದೇ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಹಣ್ಣುಳ್ಳ ಗಿಡಕ್ಕೆ ಯಾವುದು ಮುದ್ದು? ಉತ್ತರ ಹಣ್ಣುಳ್ಳ ಗಿಡಕ್ಕೆ ಗಿಣಿ ಮುದ್ದು. ಪ್ರಶ್ನೆ ಎರಡು, ಕಂದವ್ವ ಯಾರಿಗೆ ಮುದ್ದು? ಉತ್ತರ ಕಂದವ್ವ ಬಳಗಕ ಮುದ್ದು. ಪ್ರಶ್ನೆ ಮೂರು, ತಾಯಿ ಯಾರ ನಡಿಗೆ ನೋಡಿದ್ದೇನೆ ಎನ್ನುತ್ತಾಳೆ? ಉತ್ತರ ತಾಯಿ ಕಂದನ ನಡಿಗೆ ನೋಡಿದ್ದೇನೆ ಎನ್ನುತ್ತಾಳೆ. ಪ್ರಶ್ನೆ ನಾಲ್ಕು, ಕಿರುಗೆಜ್ಜೆ ಯಾರು ಮಾಡಿಸಿಕೊಟ್ಟಿದ್ದು? ಉತ್ತರ ಕಿರುಗೆಜ್ಜೆ ಆಯಿ ಮಾಡಿಸಿಕೊಟ್ಟಿದ್ದು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದರಲ್ಲಿ ಪ್ರಶ್ನೆ ಒಂದು, ಕಂದನಿಗೆ ತಾಯಿ ಕಿರುಗೆಜ್ಜೆಯನ್ನು ತೊಡಿಸುವ ಸಂದರ್ಭವನ್ನು ತಿಳಿಸಿರಿ. ಉತ್ತರ, ತಾಯಿ ನಡೆದಾಡುವ ಕಂದನ ನಡುಗೆಯನ್ನು ನೋಡಿ ಸಡಗರದಿಂದ ಆಯಿ ಮಾಡಿಸಿಕೊಟ್ಟ ಕಿರುಗೆಜ್ಜೆಯನ್ನು ತೊಡಿಸುತ್ತಾಳೆ. ಪ್ರಶ್ನೆ ಎರಡು, ತೊಟ್ಟಿಲ ಕೂಸಿಗೆ ದೃಷ್ಟಿಯಾಗಬಾರದೆಂದು ತಾಯಿ ಏನು ಮಾಡುತ್ತಾಳೆ? ಉತ್ತರ, ತೊಟ್ಟಿಲ ಕೂಸಿಗೆ ದೃಷ್ಟಿಯಾಗಬಾರದೆಂದು ತಾಯಿ ತೊಟ್ಟಿಲಿಗೆ ನವಿಲುಗರಿಯನ್ನು ಕಟ್ಟಿ ಕರಿಬೇವಿನಿಂದ ದೃಷ್ಟಿ ತೆಗೆಯುತ್ತಾಳೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಪದ್ಯ ಭಾಗ ಪೂರ್ಣಗೊಳಿಸಿರಿ. ಕಂಡದ್ದು ಕನಸಾಗಿ ಉಂಡದ್ದು ಸವಿಯಾಗಿ, ಕಂದನಿ ಕಾಡಬೇಡೆಂದು ಬೇಡುವೆ ಕಂದಯ್ಯ ಮಾಡೋ ನಿ ಮಾಡೋ ನಿದ್ದೀಯ. ಇದು ನಿಮ್ಮ ಪದ್ಯ ಭಾಗದಲ್ಲಿರುವಂಥ ಕೆಲವೊಂದು ಪ್ಯಾರಾಗಳನ್ನ ಆಯ್ಕೆ ಮಾಡಿ ಕೊಟ್ಟಿರ್ತಾರೆ ಮಕ್ಕಳ, ಅದನ್ನ ನೋಡ್ಕೊಂಡು ಬರೀಬೇಕಾಯ್ತಾ. ನೆಕ್ಸ್ಟು ಭಾಷಾಭ್ಯಾಸ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮಕ್ಕಳ, ಈ ಪೇಜಲ್ಲಿ ಸ್ವಲ್ಪ ಬೇರೆ ಪೇಜಿನ ಇಂಪ್ರೆಷನ್ ಬಿದ್ದಿದೆ, ಸ್ವಲ್ಪ ನೋಡ್ಕೊಂಡು ಬರೀರಿ ಮಕ್ಕಳ. Sorry for the inconvenience. ಮೊದಲನೇದಾಗಿ ಕನಸು. ಕೆಲವರಿಗೆ ಕನಸು ಕಾಣುವುದೆಂದರೆ ಬಲು ಇಷ್ಟ. ಎರಡನೇದಾಗಿ ಸವಿ. ಮಾವಿನ ಸವಿ ನನಗೆ ಬಲು ಇಷ್ಟ. ಮೂರನೇದಾಗಿ ಬಳಗ. ಕೆಲವೊಂದು ಹಬ್ಬಗಳನ್ನು ನಾವು ನಮ್ಮ ಬಂಧು ಬಳಗದೊಂದಿಗೆ ಆಚರಿಸುತ್ತೇವೆ. ನಾಲ್ಕನೇದಾಗಿ ಸಡಗರ. ದಸರಾ ಹಬ್ಬವನ್ನು ನಮ್ಮ ಮನೆಯಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಆಚರಿಸುತ್ತೇವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಪದಗಳ ಗ್ರಾಂಥಿಕ ರೂಪ ಬರೆಯಿರಿ. ಮೊದಲನೇದಾಗಿ ನಿದ್ದಿ, ಗ್ರಾಂಥಿಕ ರೂಪ ನಿದ್ದೆ ಅಥವಾ ನಿದ್ರೆ. ಎರಡನೇದಾಗಿ ತಾವರಿ, ಅಂದರೆ ತಾವರೆ ಹೂ ಅಂತ ಹೇಳ್ತೀವಲ್ವ, ಅದು ತಾವರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಬಳಗಕ ಅಂದರೆ ಬಳಗಕ್ಕೆ, ಗಿಡಕ ಅಂದರೆ ಗಿಡಕ್ಕೆ. ಐದನೇದಾಗಿ ನಡೆದಾಡ ಅಂದರೆ ನಡೆದಾಡು, ನಡಗೀಯ ಅಂದರೆ ನಡಿಗೆಯ, ತೊಟ್ಲಾನ ಅಂದರೆ ತೊಟ್ಟಿಲಿನ, ಕೂಸಿಗಿ ಇದು ಕೂಸಿಗೆ, ತೆಗೆದೇನ ಅಂದರೆ ತೆಗೆದೇನು, ಬಾಳಾಗ ಅಂದರೆ ಬಾಳಿನಲ್ಲಿ, ಗರಿಗೋಳ ಅಂದರೆ ಗರಿಗಳನ್ನು. ಮಕ್ಕಳ, ಈ ಪದ್ಯನ ಒಂದು ಹಳ್ಳಿಯ ಶೈಲಿಯಲ್ಲಿರುವಂತಹ ಪದಗಳನ್ನ ಬಳಸಿದ್ದಾರೆ. ಅದಕ್ಕೆ ನಾವು ಬರವಣಿಗೆ ರೂಪದಲ್ಲಿ ಯಾವ ರೀತಿ ಬರಿತೀವಿ ಅನ್ನೋದನ್ನು ಬರಿಬೇಕಾಗಿತ್ತು. ಅದನ್ನು ಗ್ರಾಂಥಿಕ ರೂಪ ಅಂತ ಕರಿತೀವಿ. ಓಕೆ, ಭಾಷಾ ಚಟುವಟಿಕೆ. ಈ ಕೆಳಗಿನ ಪದಗಳಲ್ಲಿನ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಅರ್ಥವತ್ತಾದ ಪದ ರಚಿಸಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಇದು ನೋಡಿ, ಮ ನ ನೇತ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಮನೆತನ, ಇದನ್ನು ಅವ್ರು ಕೊಟ್ಟಿದ್ದಾರೆ. ನೆಕ್ಸ್ಟು ನಾವು ಮಾಡಬೇಕು. ಅ ಮ ನೇರ ಅಂತ ಕೊಟ್ಟಿದ್ದಾರೆ, ಇದಕ್ಕೆ ಸರಿಯಾದ ಉತ್ತರ ಅರಮನೆ. ಗೆ ನ ಳೇತ, ಸರಿಯಾದ ಉತ್ತರ ಗೆಳೆತನ. ಮೂರನೇದಾಗಿ ಸುಮಧುರ, ನಾಲ್ಕನೇದು ಉಪವಾಸ, ಐದನೇದು ಅಲಂಕಾರ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಮಾದರಿಯಂತೆ ಕೊನೆಗೆ ಟು ಬರುವಂತೆ ಐದು ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಕೊಟ್ಟು ಅಂತ ಕೊಟ್ಟಿದ್ದಾರೆ. ನಾವೇನು ಬರೀಬೇಕು? ಮೊದಲನೇದಾಗಿ ಐದು ಪದ ರಚನೆ ಮಾಡಬೇಕು. ಬಿಟ್ಟು, ಮುಟ್ಟು, ಗುಟ್ಟು, ಸಿಟ್ಟು, ಪೆಟ್ಟು.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆವರಣದಲ್ಲಿ ಸೂಚಿಸಿದ ಅಕ್ಷರಗಳ ಸಹಾಯದಿಂದ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಆವರಣದಲ್ಲಿ ಅಂದರೆ ಇಲ್ಲಿ ಬ್ರಾಕೆಟಲ್ಲಿ ಕೊಟ್ಟಿರೋದನ್ನು ಬಳಸ್ಕೊಂಡು ಇಲ್ಲಿ ನಾವು ಪದ ರಚನೆ ಮಾಡಬೇಕು ಮಕ್ಕಳ. ನೋಡಿ, ಮೊದಲನೇದಾಗಿ ಮರೆ, ಇದಕ್ಕೆ ಮೇರೆ ಮೊರೆ ಅಂತ ನಾವು ಬರ್ದಿರೋದು. ನೆಕ್ಸ್ಟು ಜನಕ, ಕನಕ, ಬೆನಕ. ಮೂರನೇದಾಗಿ ಅಳಿಸು, ಉಳಿಸು, ಗಳಿಸು. ಮಕ್ಕಳ, ಇಲ್ಲಿಗೆ ನಾಲ್ಕನೇ ತರಗತಿಯ ಪದ್ಯಭಾಗದಲ್ಲಿರುವಂಥ ನನ್ನ ಕಂದ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆ ಉತ್ತರಗಳು, ಆಕ್ಟಿವಿಟೀಸ್ ಎಲ್ಲ ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.